ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ. 24 ಏಪ್ರಿಲ್ 2025ರಂದು ಏಕಾದಶಿ ಬರ್ತಾ ಇದೆ. ವರುಥಿನೀ ಏಕಾದಶಿ ಅಥವಾ ವರ್ತುನಿ ಏಕಾದಶಿ ಅಂತ ಇದಕ್ಕೆ ಹೇಳ್ತಾರೆ. ಇದರ ಮಹಾತ್ಮೆಯನ್ನು ಇವತ್ತು ನೋಡೋಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಯುಧಿಷ್ಠಿರ ಮಹಾರಾಜ ಶ್ರೀಕೃಷ್ಣನಿಗೆ ಕೇಳ್ತಾನೆ, ಓ ಕೃಷ್ಣ, ಈ ವೈಶಾಖ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವಂತಹ ಈ ಅಮಾವಾಸ್ಯೆಯ ಮೊದಲು ಬರ್ತಾ ಇರುವಂತಹ ಏಕಾದಶಿಯ ವಿಶಿಷ್ಟತೆ ಏನು, ಇದು ಯಾವ ಏಕಾದಶಿ, ಇದರ ಮಹಾತ್ಮೆಯನ್ನು ನನಗೆ ತಿಳಿಸಿಕೊಡು ಅಂತ ಶ್ರೀಕೃಷ್ಣ ಪರಮಾತ್ಮನಿಗೆ ಕೇಳ್ತಾನೆ. ಆಗ ಶ್ರೀಕೃಷ್ಣ ಈ ವಿವರಣೆಯನ್ನು ಕೊಡ್ತಾನೆ. ಈ ಏಕಾದಶಿ ತುಂಬ ಮಹತ್ವಪೂರ್ಣವಾದ ಏಕಾದಶಿಯಾಗಿದೆ. ಯಾರು ಇದನ್ನು ತುಂಬ ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ಮಾಡ್ತಾರೋ ಅವರು ಮೋಕ್ಷವನ್ನು ಪಡಿತಾರಪ್ಪ. ಇದು ಎಷ್ಟರ ಮಟ್ಟಿಗೆ ಅವರಿಗೆ ಮೋಕ್ಷ, ಅದು ತಮ್ಮ ಪಾಪ ಕಾರ್ಯಗಳಿಂದ ಅವರಿಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಿದ್ರೆ, ಅವರ ಎಲ್ಲ ನಾನಾ ಜನ್ಮಗಳ ಪಾಪಗಳು ಇದರಿಂದ ನಶಿಸಿ ಹೋಗುತ್ತೆ. ಒಂದು ತುಂಬ ಎಷ್ಟು ಕೆಟ್ಟ ಕೆಲಸಗಳನ್ನು ಮಾಡಿರುವಂತಹ ಜನರಿಗೂ ಹೆಂಗಸಿಗೂ ಕೂಡ ಇದರಿಂದ ಒಂದು ಮೋಕ್ಷ ಸಿಕ್ಕಿಬಿಡುತ್ತೆ, ಎಲ್ಲ ಪಾಪಗಳ ನಾಶ ಆಗುತ್ತೆ ಅಂತ ಹೇಳ್ತಾನೆ. ಮಂಧಾತ ರಾಜ ಇರ್ತಾನೆ, ಅವನಿಗೆ ಈ ಏಕಾದಶಿಯ ಮೂಲಕ ಮೋಕ್ಷ ಸಿಕ್ಕಿರುತ್ತೆ. ಇಕ್ಷ್ವಾಕು ವಂಶದಲ್ಲಿ ದುಂದುಮಾರ ಅಂತ ಇರ್ತಾನೆ, ಅವನಿಗೆ ಕುಷ್ಠರೋಗ ಬಂದಿರುತ್ತೆ. ಈ ಏಕಾದಶಿಯನ್ನು ಅಚ್ಚುಕಟ್ಟಾಗಿ ಮಾಡುವುದರ ಮೂಲಕ ಅವನಿಗೆ ತನ್ನ ರೋಗದಿಂದ ಮುಕ್ತಿ ಸಿಕ್ಕಿರುತ್ತೆ. ಸೊ ಈ ಥರ ತುಂಬ ವಿವರಣೆಗಳನ್ನು ಕೃಷ್ಣ ಕೊಡ್ತಾನೆ. ಈ ಏಕಾದಶಿಯ ವಿಶಿಷ್ಟತೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ರೀತಿಯ ದಾನಗಳನ್ನು ಮಾಡೋದಕ್ಕಿಂತ ಈ ಏಕಾದಶಿಯನ್ನು ಮಾಡೋದು ಉತ್ತಮ ಅಂತ ಹೇಳ್ತಾರೆ. ಈ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಕುದುರೆಗಳನ್ನು ದಾನವಾಗಿ ಕೊಡುವುದು ಅಂತ ಹೇಳ್ತಾರೆ. ತುಂಬ ಶೃಂಗಾರವಾಗಿ ಮಾಡಿದಂತಹ ಕುದುರೆಗಳನ್ನು ದಾನ ಕೊಡುವುದು. ಅದಕ್ಕಿಂತ ಒಳ್ಳೆಯದು ಆನೆಗಳನ್ನು ದಾನ ಕೊಡುವುದು ಅಂತ ಹೇಳ್ತಾರೆ. ಆನೆಗಳ ದಾನಕ್ಕಿಂತ ಶ್ರೇಷ್ಠವಾಗಿದ್ದು ಭೂಮಿಯ ದಾನ, ಭೂದಾನ ಅಂತ ಹೇಳ್ತಾರೆ. ಅದಕ್ಕಿಂತ ಶ್ರೇಷ್ಠ ಎಳ್ಳು, ಸೀಸಮ್ ಸೀಡ್ ಅಂತಾರಲ್ಲ, ಅದನ್ನು ದಾನ ಕೊಡೋದು. ಅದಕ್ಕಿಂತ ಶ್ರೇಷ್ಠ ಬಂಗಾರವನ್ನು, ಚಿನ್ನವನ್ನು ದಾನ ಕೊಡುವುದು. ಅದಕ್ಕಿಂತ ಶ್ರೇಷ್ಠವಾಗಿರುವುದು ಒಂದು ಆಹಾರವನ್ನು, ಪ್ರಸಾದವನ್ನು, ಫುಡ್ ಗ್ರೈನ್ಸ್ ಅಂತ, ಅದನ್ನು ದಾನವಾಗಿ ಕೊಡೋದು ಎಲ್ಲದಕ್ಕಿಂತ ಶ್ರೇಷ್ಠ ಅಂತ ಹೇಳ್ತಾರಪ್ಪ. ಏನು ಈ ಆಹಾರ ಪದಾರ್ಥಗಳ ದಾನ ಅದು ಹಾಗೂ ಒಂದು ಮನೆಯಲ್ಲಿ ಏನು ಪಾರಂಪರ್ಯವಾಗಿ ಒಂದು ಸಂಪ್ರದಾಯಬದ್ಧವಾಗಿ ಬೆಳೆಸಿರುವಂತಹ ಒಂದು ಹೆಣ್ಣು ಮಗಳನ್ನು ಒಂದು ಒಳ್ಳೆಯ ಹುಡುಗನಿಗೆ ಕೊಟ್ಟು ಮದುವೆ ಮಾಡುವುದು, ಅದು ಒಂದೇ ರೀತಿಯ ದಾನ. ಗೋದಾನವನ್ನು ಮಾಡುವುದು ಕೂಡ ಇದೇ ರೀತಿಯ ಒಂದು ಶ್ರೇಷ್ಠವಾದ ದಾನ ಅಂತ ಹೇಳ್ತಾರೆ. ಇದೆಲ್ಲದಕ್ಕಿಂತ ಮೇಲಾಗಿ ಒಬ್ಬರಿಗೆ ಆಧ್ಯಾತ್ಮಿಕ ಜ್ಞಾನವನ್ನು ಕೊಡುವುದು, ಆಧ್ಯಾತ್ಮಿಕ ಭಕ್ತಿಯನ್ನು ಕೊಡುವುದು, ಇದು ಉತ್ತಮವಾದ ಒಂದು ದಾನ ಅಂತ ಹೇಳ್ತಾರೆ. ಇದು ಎಲ್ಲ ದಾನಗಳು ಮಾಡಿರುವಂತಹ ಒಂದು ಫಲ ಈ ಏಕಾದಶಿಯನ್ನು ಅಚ್ಚುಕಟ್ಟಾಗಿ ಮಾಡೋದ್ರಿಂದ ದೊರೆಯುತ್ತದೆ ಅನ್ನುವಂತಹ ಮಾತನ್ನು ಶ್ರೀಕೃಷ್ಣ ಇಲ್ಲಿ ತಿಳಿಸ್ಕೊಡ್ತಾನೆ. ಹಾಗೂ ಎಲ್ಲ ಪಾಪ ಕಾರ್ಯಗಳು, ನಮ್ಮಲ್ಲಿರುವಂತಹ ಪಾಪದ ಮಡಿಕೆ ಏನಿದೆ, ನಮ್ಮ ಎಲ್ಲ ಹಿಂದಿನ ನೂರಾರು ಜನ್ಮಗಳ ಪಾಪಗಳು ಕೂಡ ಇದರಿಂದ ಹೋಗಿಬಿಡುತ್ತಪ್ಪ ಅಂತ ಹೇಳ್ತಾರೆ. ಒಂದು ಹೆಣ್ಣು ಮಗಳನ್ನು ಕೊಡುವುದು, ಒಂದು ಹುಡುಗನಿಗೆ, ಒಳ್ಳೆಯ ಹುಡುಗನಿಗೆ ಕೊಟ್ಟು ಮದುವೆ ಮಾಡುವುದು ಹೇಗೆ ಶ್ರೇಷ್ಠವಾದ ದಾನನೋ, ಅದೇ ಥರ ಮದುವೆ ಮಾಡಿಕೊಟ್ಟ ಮೇಲೆ ಆ ಹೆಣ್ಣಿನ ಸಂಪತ್ತನ್ನು ಅಥವಾ ಗಂಡನ ತವರು ಮನೆಯಿಂದ ಗಂಡನ ಮನೆಗೆ ಕಳಿಸಿದ ಮೇಲೆ ಆಕೆಯ ಅಥವಾ ಆಕೆಯ ಗಂಡನ ಮನೆಯ ಸಂಪತ್ತನ್ನು ಉಪಯೋಗಿಸ್ಕೊಳ್ಳೋದು, ನಮ್ಮ ಲಾಭಕ್ಕಾಗಿ ಅದನ್ನ ಏನು ಉಪಯೋಗಿಸ್ಕೊಳ್ಳೋದು ತುಂಬ ಪಾಪದ ಕೆಲಸ ಅಂತ ಹೇಳ್ತಾರೆ. ಆ ಥರ ಮಾಡಿದವರು ತುಂಬ ನೀಚ ಜಗತ್ತಿಗೆ ಹೋಗ್ತಾರೆ, ಬೆಕ್ಕಾಗಿ ಹುಟ್ಟುತ್ತಾರೆ ಅನ್ನುವಂಥ ಪ್ರತೀತಿ ಇದೆ. ಈ ಥರ ಏನು ಪಾಪ ಕೆಲಸಗಳಿದ್ರೂ ಈ ಏಕಾದಶಿಯ ಮಾಡೋದ್ರಿಂದ ಅದು ಪಾಪ ಪರಿಹಾರ ಆಗ್ತದೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಸೊ ಈ ಥರ ಈ ಒಂದು ಏಕಾದಶಿ ಏನಿದೆ ಅದು ನಮ್ಮ ಎಲ್ಲ ಪಾಪ ಕಾರ್ಯಗಳನ್ನು ತೊಡೆದು ಹಾಕಿ ಆಧ್ಯಾತ್ಮಿಕತೆಯ ಒಂದು ಸೊಬಗನ್ನು ನಮಗೆ ನೀಡುತ್ತೆ.
ಈ ಏಕಾದಶಿಯ ಹಿಂದಿನ ದಿನ, ಏಕಾದಶಿ ದಿನ, ಏಕಾದಶಿಯ ಮರುದಿನ ನಾವು ಆದಷ್ಟು ನಮ್ಮ ಪ್ರಾಪಂಚಿಕ ಚಟುವಟಿಕೆಗಳನ್ನು ಕಡಿಮೆ ಮಾಡಿಕೊಂಡು ಆಧ್ಯಾತ್ಮಿಕ ಚಟುವಟಿಕೆ ಮಾಡಿ, ಉಪವಾಸವನ್ನು ಮಾಡಿ, ನಮ್ಮ ಕೈಯಲ್ಲಾದ ದಾನ ಧರ್ಮಗಳನ್ನು ಮಾಡುವುದು ತುಂಬ ಒಳ್ಳೆಯ ಕೆಲಸ ಆಗಿರುತ್ತದೆ. ಈ ಏಕಾದಶಿಯ ಮಹಾತ್ಮೆಯನ್ನು ಕೇಳುವುದರಿಂದ ಕೂಡ ಸಾವಿರಾರು ಗೋದಾನವನ್ನು ಮಾಡಿದಷ್ಟು ಪುಣ್ಯ ಲಭಿಸುತ್ತದೆ. ಹಾಗೂ ಅವರು ಈ ಜನ್ಮವನ್ನು, ಈ ಜೀವನವನ್ನು ಮುಗಿಸಿದ ಮೇಲೆ ಆಧ್ಯಾತ್ಮಿಕ ವೈಕುಂಠ ಲೋಕಗಳಿಗೆ ಅವರು ಪ್ರಯಾಣವನ್ನು ಬೆಳೆಸ್ತಾರೆ ಎನ್ನುವ ಮಾತುಗಳನ್ನು ಇಲ್ಲಿ ಉಲ್ಲೇಖಿಸ್ತಾರೆ. ಸೊ ಈ ಥರ ಈ ಒಂದು ಏಕಾದಶಿಯನ್ನು ಮಾಡೋದರಿಂದ ನಾವು ಎಲ್ಲ ದಾನಗಳನ್ನು ಮಾಡುವುದರ ಫಲ ಸಿಗುತ್ತಪ್ಪ. ಕುರುಕ್ಷೇತ್ರ ನಮ್ಗೆ ಗೊತ್ತಿದೆ. ಕುರುಕ್ಷೇತ್ರ ಅನ್ನೋದಕ್ಕೆ ಅದಕ್ಕೆ ಧರ್ಮಕ್ಷೇತ್ರ ಅಂತ ಹೇಳ್ತಾರೆ. ಧರ್ಮಕ್ಷೇತ್ರ ಕುರುಕ್ಷೇತ್ರ ಅಂತ ಭಗವದ್ಗೀತೆಯಲ್ಲಿ ಬರುತ್ತೆ. ಕುರುಕ್ಷೇತ್ರದಲ್ಲಿ ಈ ಸೂರ್ಯಗ್ರಹಣದ ಸಮಯದಲ್ಲಿ ಬಂಗಾರವನ್ನು ದಾನ ಕೊಡೋದು ಅತ್ಯಂತ ಶ್ರೇಷ್ಠ ಅನ್ನುವಂಥ ಒಂದು ಮಾತಿದೆ. ಒಂದು ದೊಡ್ಡ ಬೆಟ್ಟದಷ್ಟು ಬಂಗಾರವನ್ನು ಸೂರ್ಯಗ್ರಹಣದ ಸಮಯದಲ್ಲಿ ಕುರುಕ್ಷೇತ್ರದಲ್ಲಿ ನಾವು ದಾನ ಮಾಡಿದ ಒಂದು ಲಾಭ ಕೇವಲ ಈ ಏಕಾದಶಿಯೊಂದನ್ನು ಮಾಡುವುದರಿಂದ ನಮಗೆ ದೊರೆಯುತ್ತದೆ ಅಂತ ಹೇಳಿದರೆ ಇದರ ಏಕಾದಶಿಯ ಒಂದು ಮಹಾತ್ಮೆಯನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ನಾವು ಈ ಬರ್ತಾ ಇರುವಂತಹ ವರುಥಿನಿ ಏಕಾದಶಿಯನ್ನು ತುಂಬ ಭಕ್ತಿಯಿಂದ, ನಿಷ್ಠೆಯಿಂದ ಮಾಡೋಣ. ಉಪವಾಸವನ್ನು ಕೈಗೊಂಡು ದೇವರ ಒಂದು ಭಕ್ತಿಯಿಂದ ದೇವಸ್ಥಾನಗಳಿಗೆ ಹೋಗುವುದು, ಮಹಾವಿಷ್ಣುವಿನ ಪೂಜೆ ಮಾಡುವುದು, ಇನ್ನಿತರೆ ಜಪತಪಗಳನ್ನು ಮಾಡುವುದರಿಂದ ನಾವು ಏಕಾದಶಿಯ ಒಂದು ಫಲವನ್ನು ನಾವು ಪಡೆಯೋಣ ಅಂತ ಹೇಳ್ತಾ ಮಾತುಗಳನ್ನು ಮುಗಿಸ್ತೇನೆ. ಹರೇ ಕೃಷ್ಣ.